ನಲವತ್ತೈದನೇ ಪ್ರಶ್ನೆಯನ್ನ ಗಮನಿಸಿ. ಈ ಆವೃತ್ತಿ ವಿತರಣಾ ಪಟ್ಟಿಯ ಮಧ್ಯಾಂಕವನ್ನ ಕಂಡುಹಿಡಿಯಿರಿ. ಸೊ ಮೊದಲಿಗೆ ನಾವು ನೀಡಲಾದ ಆವೃತ್ತಿ ವಿತರಣಾ ಪಟ್ಟಿಗೆ ಸಂಚಿತ ಆವೃತ್ತಿಯನ್ನ ಲೆಕ್ಕ ಹಾಕಬೇಕು. ಇಲ್ಲಿ ಮೊದಲನೆಯ ಸಂಚಿತ ಆವೃತ್ತಿ ಐದು, ಐದು ಪ್ಲಸ್ ಎಂಟು ಹದಿಮೂರು, ಹದಿಮೂರು ಪ್ಲಸ್ ಇಪ್ಪತ್ತು ಮೂವತ್ಮೂರು, ಮೂವತ್ಮೂರು ಪ್ಲಸ್ ಹದಿನೈದು ನಲವತ್ತೆಂಟು, ನಲವತ್ತೆಂಟು ಪ್ಲಸ್ ಏಳು ಐವತ್ತೈದು. ಸೊ ಇಲ್ಲಿ ಒಟ್ಟು ಆವೃತ್ತಿಯ ಮೊತ್ತ ಎಷ್ಟು? ಐವತ್ತೈದು. ಸೊ ಇಲ್ಲಿ N by two is equal to ಐವತ್ತೈದು ಡಿವೈಡೆಡ್ ಬೈ ಎರಡು, ಎರಡು ಎರಡಲೆ ನಾಲ್ಕು, ಏಳಲೆ ಹದಿನಾಲ್ಕು, ಎರಡು ಐದು. ಸೊ ಎನ್ ಎಷ್ಟು ಬರ್ತಾ ಇದೆ? ಎನ್ ಬೈ ಟು ಎಷ್ಟು ಬರ್ತಿದೆ? ಇಪ್ಪತ್ತೇಳು ಪಾಯಿಂಟ್ ಐದು. ಸೊ ಇಲ್ಲಿ ಸಂಚಿತ ಆವೃತ್ತಿ ಕಾಲಂನಲ್ಲಿ ಇಪ್ಪತ್ತೇಳು ಪಾಯಿಂಟ್ ಐದು ಅಥವಾ ಅದಕ್ಕಿಂತ ಹೆಚ್ಚಿನ ಮೊದಲ ಮೌಲ್ಯ ಯಾವ್ದಾಗತ್ತೆ ಹೇಳಿ? ಮೂವತ್ತ್ ಮೂರು ಅಲ್ವಾ? ಸೊ ಇಲ್ಲಿ ಇದಕ್ಕೆ ಅನುಗುಣವಾದ ವರ್ಗಾಂತರ ಯಾವ್ದು ಹೇಳಿ? ಇಪ್ಪತ್ತರಿಂದ ಮೂವತ್ತು ಮಧ್ಯಮ ವರ್ಗ ಆಗಿದೆ. ಸೊ ಇಲ್ಲಿ ಮಧ್ಯಾಂಕದ ಸೂತ್ರ. ಸೊ ಇಲ್ಲಿ ಎಲ್ ಏನಿದೆ? ಮಧ್ಯಮ ವರ್ಗದ ಕೆಳಮಿತಿ ಇಪ್ಪತ್ತು, ಸಂಚಿತ ಆವೃತ್ತಿ ಮಧ್ಯಮ ವರ್ಗದ ಹಿಂದಿನ ಸಂಚಿತ ಆವೃತ್ತಿ ಹದಿಮೂರು, ಎಫ್ ಮಧ್ಯಮ ವರ್ಗದ ಆವೃತ್ತಿ ಹತ್ತು, ಮಧ್ಯಮ ವರ್ಗದ ಆವೃತ್ತಿ ಎಷ್ಟಿದೆ? ಇಪ್ಪತ್ತು ಅಲ್ವಾ? ಇಪ್ಪತ್ತು. ಎಚ್ ವರ್ಗದ ಗಾತ್ರ ಹತ್ತು. ಸೊ ಇಲ್ಲಿ ಮೌಲ್ಯವನ್ನ ಸೂತ್ರದಲ್ಲಿ ಆದೇಶಿಸಿದಾಗ ಇಪ್ಪತ್ತು ಪ್ಲಸ್ ಇಪ್ಪತ್ತೇಳು ಪಾಯಿಂಟ್ ಐದು ಮೈನಸ್ ಹದಿಮೂರು ಡಿವೈಡೆಡ್ ಬೈ ಇಪ್ಪತ್ತು ಇಂಟು ಹತ್ತು. ಝೀರೋ ಝೀರೋ ಕ್ಯಾನ್ಸಲ್ ಆಗುತ್ತೆ. ಇಪ್ಪತ್ತು ಪ್ಲಸ್ ಇಪ್ಪತ್ತೇಳು ಪಾಯಿಂಟ್ ಐದು ಮೈನಸ್ ಹದಿಮೂರು, ಸೊ ಇದೆಷ್ಟು ಬರುತ್ತೆ? ಹದಿನಾಲ್ಕು ಪಾಯಿಂಟ್ ಐದು ಡಿವೈಡೆಡ್ ಬೈ ಟು. ಇಪ್ಪತ್ತು ಪ್ಲಸ್ ಹದಿನಾಲ್ಕು ಪಾಯಿಂಟ್ ಐದು ಡಿವೈಡೆಡ್ ಬೈ ಟು ಮಾಡಿದಾಗ seven point two five is equal to twenty seven point two five ಮಧ್ಯಾಂಕದ ಅಂದಾಜು ಮೌಲ್ಯ.